ನಾನು ಈ ಪ್ರಾಡಕ್ಟನ್ನ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ನಾನು ಮಲ್ಟಿಪರ್ಪಸ್ಸಾಗಿ ಯೂಸ್ ಮಾಡ್ಬೋದು ಇದನ್ನು. ನಾನು ಪ್ಲ್ಯಾಂಟ್ ಹಾಕೋದಕ್ಕೆ ಅನ್ನೋದಕ್ಕೋಸ್ಕರ ನಾನು ಈ ಪ್ರಾಡಕ್ಟನ್ನ ತರಿಸ್ಕೊಂಡಿದ್ದೆ. ಹಿಂದೆ ಹುಕ್ಕಿರುತ್ತೆ, ಸುಮ್ಮನೆ ಹ್ಯಾಂಗ್ ಮಾಡೋದು ಇದನ್ನು. ಸ್ವಲ್ಪ ನೀರು ಹಾಕಿ ನಾವು ಫಿಶ್ನೂ ಹಾಕಿ ಗೋಡೆಗಳಿಗೆ ಹ್ಯಾಂಗ್ ಮಾಡ್ಬೋದು ಇದನ್ನು. ಈ ರೀತಿ ನೀರು ಹಾಕಿ ನಮ್ಮಲ್ಲಿ ಯಾವ ಗಿಡ ಇರುತ್ತೆ, ಈಗ ಮನಿ ಪ್ಲ್ಯಾಂಟು, ನಾವು ಯಾವುದಾದ್ರೂ ಆರ್ಟಿಫಿಷಿಯಲ್ ಗಿಡನ ಬಳ್ಳಿ ಆದರೂ ಹಾಕ್ಬೋದು. ಈ ಥರ ಹಾಕಿ ಇದನ್ನು ಈ ರೀತಿ ಕಾಣುತ್ತೆ, ಈ ರೀತಿ ಕ್ಯೂಟಾಗಿ ಕಾಣುತ್ತೆ. ನಾವು ಹಾಲು, ಬೆಡ್ರೂಮ್ ಯಾವ್ದು ಬೇಕಾದರೂ ಹಾಕ್ಬೋದು. ಈ ರೀತಿ ಒಂದು ಮಳೆ ಇರುತ್ತೆ, ಮಳೆಗೆ ಹಿಂದೆಗಡೆ ಇದರಲ್ಲಿ ಈ ಪ್ರಾಡಕ್ಟಲ್ಲಿ ಹಿಂದೆಗಡೆ ಹೋಲ್ ಇರುತ್ತೆ ನೋಡಿ, ಈ ಥರ. ಇದನ್ನು ಅದಕ್ಕೆ ಹ್ಯಾಂಗ್ ಮಾಡೋದಷ್ಟೇ. ಮತ್ತು ನೀರೇನು ಡ್ರಾಪ್ ಆಗಲ್ಲ, ಚೆನ್ನಾಗಿದೆ ಪ್ರಾಡಕ್ಟ್ ಇದು. ಈ ರೀತಿ ಕಾಣುತ್ತೆ. ಹಾಲು ಮತ್ತು ಬೆಡ್ರೂಮು ಎಲ್ಲದಕ್ಕೂ ಅರೇಂಜ್ ಮಾಡ್ಬೋದು.